Devil song craze 22 ಗಂಟೆಯಲ್ಲಿ 10 ಮಿಲಿಯನ್ ವ್ಯೂಸ್. ಡೆವಿಲ್ ಚಿತ್ರದ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಹಾಡು ವೈರಲ್ ಆಗಿದೆ. ರಿಲೀಸ್ ಆದ 2 ಗಂಟೆಯಲ್ಲಿಯೇ 1 ಮಿಲಿಯನ್ಗೂ ಹೆಚ್ಚು ವ್ಯೂಸ್ ಪಡೆದ ಹಾಡು ಇದಾಗಿದೆ. ಆದ್ರೆ ಇನ್ನೂ ಒಂದು ವಿಶೇಷ ಏನ್ ಗೊತ್ತಾ? ಹಾಡು ರಿಲೀಸ್ ಆದ ದಿನವೇ ಸಂಜೆ ಹೊತ್ತಿಗೆ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಇನ್ಸ್ಟಾಗ್ರಾಮ್ನಲ್ಲಿ ಈ ಹಾಡಿನ ರೀಲ್ಸ್ ಶೇರ್ ಆಗಿವೆ. ಅದೆಷ್ಟು ಫಾಸ್ಟ್ ಅಂದ್ರೆ ಚಿಕ್ಕ ಮಕ್ಕಳು ಈ ಒಂದು ಹಾಡಿಗೆ ರೀಲ್ಸ್ ವಿಡಿಯೋದಲ್ಲಿ ಕುಣಿದು ಕುಪ್ಪಳಿಸಿದ್ದಾರೆ. ಎದುರೊಟ್ಟಿಗೆ ಡ್ಯಾನ್ಸ್ ಮಾಸ್ಟರ್ ಮುರಳಿ ಕೂಡ ಈ ಹಾಡಿಗೆ ರೀಲ್ಸ್ ಮಾಡಿದ್ದಾರೆ. ಈ ಹಾಡಿನ ರೀಲ್ಸ್ ಸಮಾಚಾರ ಏನಿದೆ ಅಂತ ನೀವೇ ನೋಡ್ಕೊಂಡು ಬನ್ನಿ. ಡೆವಿಲ್ ಚಿತ್ರದ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಹಾಡು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ರಿಲೀಸ್ ಆದ 22 ಗಂಟೆಯಲ್ಲಿ ಈ ಒಂದು ಹಾಡಿಗೆ 10 ಮಿಲಿಯನ್ಗೂ ಹೆಚ್ಚು ವ್ಯೂಸ್ ಬಂದಿದೆ. ಅಷ್ಟೊಂದು ಕ್ರೇಜ್ ಕ್ರಿಯೇಟ್ ಮಾಡಿರೋ ಈ ಹಾಡಿಗೆ ರೀಲ್ಸ್ಗಳು ಕೂಡ ಕ್ರಿಯೇಟ್ ಆಗಿವೆ. ವಿಶೇಷ ಅಂದ್ರೆ ಹಾಡು ರಿಲೀಸ್ ಆದ ದಿನವೇ ಈ ಹಾಡಿಗೆ ರೀಲ್ಸ್ಗಳು ಕ್ರಿಯೇಟ್ ಆಗಿವೆ. ಮಕ್ಕಳು ಮತ್ತು ಯುವಕರು, ಯುವತಿಯರು ರೀಲ್ಸ್ ಮೇಲೆ ರೀಲ್ಸ್ ಮಾಡ್ತಾನೆ ಇದ್ದಾರೆ. ಸಾಂಗ್ ರಿಲೀಸ್ ಆದ ದಿನವೇ ಸಂಜೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಈ ಹಾಡಿನ ರೀಲ್ಸ್ಗಳು ಶೇರ್ ಆಗಿವೆ. ಬ್ಯಾಕ್ ಟು ಬ್ಯಾಕ್ ಅನ್ನುವ ಹಾಗೆ ಸೀರಿಯಲ್ ಮತ್ತು ಸಿನಿಮಾದವರು ರೀಲ್ಸ್ ಮಾಡಿದ್ದಾರೆ. ಡೆವಿಲ್ ಚಿತ್ರದ ಈ ಒಂದು ಹಾಡಿಗೆ ಬಿಗ್ ಬಾಸ್ ಖ್ಯಾತಿಯ ನಟಿ ದಿವ್ಯಾ ಉರುಡುಗ ರೀಲ್ಸ್ ಮಾಡಿದ್ದಾರೆ. ಗಿಣಿರಾಮ ಖ್ಯಾತಿಯ ನಟ ರಿತ್ವಿಕ್ ಮಠದ್ ಕೂಡ ಸಾಥ್ ಕೊಟ್ಟಿದ್ದಾರೆ. ಸೀರಿಯಲ್ ಶೂಟಿಂಗ್ ಸಮಯದಲ್ಲಿ ಈ ಒಂದು ಹಾಡಿಗೆ ರೀಲ್ಸ್ ಮಾಡಿದ್ದಾರೆ ಅನಿಸ್ತಾ ಇದೆ. ಕೊರಿಯೋಗ್ರಾಫರ್ ಮುರಳಿ ಮಾಸ್ಟರ್ ಕೂಡ ಇದೇ ಹಾಡಿಗೆ ರೀಲ್ಸ್ ಮಾಡಿದ್ದಾರೆ. ಇತರ ನೃತ್ಯ ಕಲಾವಿದರು ಈ ಒಂದು ಹಾಡಿನ ರೀಲ್ಸ್ಗೆ ಇಲ್ಲಿ ಸಾಥ್ ಕೊಟ್ಟಿದ್ದಾರೆ. ಇನ್ನ ನಟಿ ಹಾಗೂ ಬಾಡಿ ಬಿಲ್ಡರ್ ಚಿತ್ರಲ ರಂಗಸ್ವಾಮಿ ಕೂಡ ಈ ಒಂದು ವಿಡಿಯೋ ಹಂಚಿಕೊಂಡಿದ್ದಾರೆ. ಪುಟ್ಟ ಹೆಣ್ಣು ಮಗಳು ಟಿವಿಯಲ್ಲಿ ಪ್ಲೇ ಮಾಡಿರೋ ಡೆವಿಲ್ ಹಾಡಿಗೆ ಸಖತ್ ಡ್ಯಾನ್ಸ್ ಮಾಡಿದ್ದಾರೆ. ಇದು ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಮಕ್ಕಳಿಗೂ ಈ ಒಂದು ಗೀತೆ ಇಷ್ಟ ಆಗ್ತಾ ಇದೆ ಅನ್ನೋದು ತಿಳಿತಾ ಇದೆ. ಅಜನೀಶ್ ಲೋಕನಾಥ್ ಸಂಗೀತದ ಈ ಹಾಡನ್ನ ದೀಪಕ್ ಬ್ಯೂ ಹಾಡಿದ್ದಾರೆ. ಅನಿರುದ್ಧ ಶಾಸ್ತ್ರಿ ಬರೆದಿದ್ದಾರೆ. ಸಂತೋಷ್ ಶೇಖರ್ ಈ ಹಾಡಿಗೆ ಕೊರಿಯೋಗ್ರಫಿ ಮಾಡಿದ್ದಾರೆ. ಇದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು.